ಕಟ್ಟೋದು ಐದೇ ನಿಮಿಷ, ಅದೇನು ಬೇಜಾರು ಮಾಡ್ಕೊಳ್ಳಲ್ಲ. ಒಂದ್ಸಲಿ ಜಾಗ ಮಾಡೋದ್ರೆ ಅದು ವರ್ಷ ವರ್ಷ ಕಟ್ತಾ ಇರುತ್ತೆ. ಊಟ ಎಲ್ಲಿ ಚೆನ್ನಾಗಿರುತ್ತೋ ಆ ಜಾಗಕ್ಕೆ ಜೇನು ಬರುತ್ತೆ. ಸ್ನೇಹಿತರೆ, ಮಾವಿನ ತೋಪು ಕುಣಿಗಲ್ಲು ಪುನೀತ್ ಅನ್ನೋರ ಮನೆಯಲ್ಲಿ ಹೆಜ್ಜೇನು ಕಟ್ಟಿದೆ. ಆದರೆ ನೋಡಿ ಹೆಜ್ಜೇನು ಯಾವ ಥರ ಇದೆ ಅಂತ ಅಂದರೆ ನೋಡಿ ಇಲ್ಲಿ ಇಷ್ಟು ಕೈಗೆ ಎಟ್ಕೋ ಅಂತ ಹತ್ರದಲ್ಲಿದೆ. ಇಲ್ಲೆಲ್ಲ ಮಕ್ಕಳು ಓಡಾಡ್ತಾರೆ, ಹಾಗಾಗಿ ಇದನ್ನು ತೆರವು ಮಾಡಬೇಕು ಅಂತ ಹೇಳಿ ಬಂದಿದ್ದೀವಿ. ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಬಂಧುಗಳೇ, ಇವತ್ತು ಮಾವಿನ ತೋಪಲ್ಲಿ ಪುನೀತ್ ಅವ್ರ ಮನೆ ಮೇಲೆ ಒಂದು ಜೇನು ಕಟ್ಟಿತ್ತು ಈ ಇಂಥ ಜಾಗದಲ್ಲಿ. ವಸಂತಣ್ಣವ್ರಿಗೆ ಫೋನ್ ಮಾಡಿದ ತಕ್ಷಣ ಬಂದು ಅದನ್ನು ಆ ಜೇನುಗಳಿಗೆ ಯಾವುದೇ ತೊಂದರೆ ಆಗದಂತಹ ರೀತಿಯಲ್ಲಿ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಯಾಕೆಂದರೆ ಮಕ್ಕಳು ಮರಿ ಓಡಾಡುವಂಥ ಜಾಗಗಳಲ್ಲಿ ಮಕ್ಕಳುಗಳಿಗೆ ಗೊತ್ತಾಗಲ್ಲ. ಇವರು ಸಹ ಸರ್ ಹೇಳ್ತಾರೆ, ಅದಕ್ಕೆ ತೊಂದರೆ ಕೊಟ್ಟರೆ ಅವು ಕೂಡ ನಮಗೆ ತೊಂದರೆ ಕೊಡ್ತವೆ ಅಂತ ಹೇಳ್ತವೆ. ಮಕ್ಳುಗಳು ಏನು ಮಾಡ್ತಾರೆ, ಆ ಹುಳಗಳು ಬರ್ತಿದ್ದಂಗೆ ಹಿಂಗೆ ಹಿಂಗೆ ಆಡಿಸ್ಬಿಡ್ತಾರೆ. ಅವು ಒಂದೇ ಸತಿ ದಾಳಿ ಮಾಡೋ ಚಾನ್ಸ್ಗಳು ಭಾಳ ಇರ್ತವೆ. ಆ ಒಂದು ಕಾರಣಕ್ಕಾಗಿ ವಸಂತಣ್ಣವ್ರು ಇವತ್ತು ಬಂದು ಆ ಜೇನುಗಳನ್ನೆಲ್ಲ ಸುರಕ್ಷಿತವಾಗಿ ಬಿಚ್ಚಿ ಅದನ್ನು ಕಳಿಸ್ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು
ಕಾರ್ಯಾಚರಣೆ ಹೇಗಿತ್ತು?
ಸರ್. ತುಂಬ ಚೆನ್ನಾಗಿತ್ತು ಸರ್. ಆ ಒಂದು ಜೇನು ಒಂದು ಯಾವುದೇ ನೊಣಕ್ಕೂ ಏನು ತೊಂದರೆ
ಜೇನುಗಳು ಸತ್ವ
ತೊಂದರೆ ಆಗಿಲ್ಲ.
ಆಗದಲ್ಲ ಆಗದ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು.
ಈ ಮನೇಲಿ ಜೇನು ಕಟ್ಟಿರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ?
ದಯವಿಟ್ಟು ಜೇನನ್ನ ಕಟ್ಟಂಥ ಸಂದರ್ಭದಲ್ಲಿ ಗಾಬರಿ ಆಗಬೇಡಿ. ಮೊದಲನೇದಾಗಿ ವಸಂತಣ್ಣವ್ರಿಗೆ ಫೋನ್ ಮಾಡಿ. ಯಾಕೆಂದರೆ ಜೇನು ಕೃಷಿ ಅನ್ನೋದು ಈಗ ನೀವು ನಿಮಗೂ ಗೊತ್ತಿರುವಂಥ ವಿಚಾರನೇ. ಜೇನಿಲ್ಲ ಅಂತಂದರೆ ಮನುಷ್ಯನೂ ಇಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ದಯವಿಟ್ಟು ಜೇನು ಎಲ್ಲರೂ ಕಟ್ಟಿದ್ರೆ ನೀವು ಓಡಿಸೋ ಪ್ರಯತ್ನ ಮಾಡಬೇಡಿ. ಅದು ನುರಿತ ಯಾರು ತಜ್ಞರ ಕೈಲೇ ಮಾಡಬೇಕು.
ತಜ್ಞರಿಂದ
ನೀವು ಮಾಡೋಕ್ಕೋಗಿ ಆಮೇಲೆ ಏನೋ ಹೆಚ್ಚು ಕಮ್ಮಿ ಆಗುತ್ತೆ. ಅದು ದಾಳಿ ಮಾಡಿದ್ರೆ ಒಮ್ಮೆಲೆ ಎಲ್ಲಾನು ಜೇನುಗಳು ದಾಳಿ ಮಾಡಿಬಿಡ್ತವೆ.
ಸಂಪರ್ಕಿಸಿ
ದಯವಿಟ್ಟು ವಸಂತಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಬಂದು ಸುರಕ್ಷಿತವಾಗಿ ಬಿಡಿಸ್ಕೊಡ್ತಾರೆ.
ಅವ್ರ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಆ ಬಿಲ್ಡಿಂಗ್ ಮೇಲ್ಗಡೆ ಇದ್ದಂಥ ಜೇನುಗಳು ಎಲ್ಲ ಕೂಡ ತಮ್ಮ ಯಾವುದೋ ಒಂದು ಪ್ರದೇಶಕ್ಕೆ ಹೋಗಿದೆ. ಆ ಮನೆಯವರು ಸುರಕ್ಷಿತವಾಗಿ ಇನ್ನು ಮುಂದಕ್ಕೆ ಇರ್ಬೋದು. ಯಾಕೆ ಅಂತಂದರೆ ಜೇನು ಕಟ್ಟೋದು ಸಮಸ್ಯೆ ಅಲ್ಲ ಬಂಧುಗಳೇ. ಅಷ್ಟೊಂದು ಮನೆ ಇದ್ದರೆ ಆ ಮನೆಗೆ ಯಾಂತಕ್ಕೆ ಜೇನು ಕಟ್ಟುತ್ತೆ ಅನ್ನೋದನ್ನು ನಿಮಗೆ ಎಲ್ಲರಿಗೂ ಕೂಡ ಒಂದು ಕ್ವಶನ್ ಇರ್ಬೋದು. ಯಾರ ಮನಸ್ಸು ಚೆನ್ನಾಗಿರುತ್ತೆ, ಯಾರ ಮನೆ ಚೆನ್ನಾಗಿರುತ್ತೆ, ಯಾವ ಪ್ರಕೃತಿ ಶುದ್ಧವಾಗಿರುತ್ತೆ, ಆ ಜಾಗದಲ್ಲಿ ಮಾತ್ರ ಜೇನು ಕಟ್ಟೋದು. ಕೆಟ್ಟ ಮನಸ್ಸಿರೋ ಜಾಗದಲ್ಲಿ, ಕೆಟ್ಟ ಮನಸ್ಥಿತಿ ಇರೋ ಜಾಗದಲ್ಲಿ ಮತ್ತು ಮಲಿನವಾದ ಸ್ಥಳದಲ್ಲಿ ಜೇನು ಕಟ್ಟಲ್ಲ. ಬಂಧುಗಳೇ, ನೀವು ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.